ನಮಸ್ಕಾರ ಸ್ನೇಹಿತರೆ, ಜ್ಞಾನ ಪುಸ್ತಕ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ನ ಮೊದಲನೇ ಸಲ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನೀವೆಷ್ಟು ಪ್ರಶ್ನೆಗೆ ಉತ್ತರ ನೀಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ಮೊದಲನೇ ಪ್ರಶ್ನೆ, ಕಲಿಯುಗದ ಅಂದಾಜು ಕಾಲಾವಧಿ ಎಷ್ಟು? ಆಪ್ಷನ್ ಎ 4,30,000 ವರ್ಷ, ಆಪ್ಷನ್ ಬಿ 4,32,000 ವರ್ಷ, ಆಪ್ಷನ್ ಸಿ 5 ಲಕ್ಷ ವರ್ಷ, ಆಪ್ಷನ್ ಡಿ 3,00,500 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ 4,32,000 ವರ್ಷ. ಎರಡನೇ ಪ್ರಶ್ನೆ, ಟೆಲಿವಿಷನ್ನಿನ ಸಂಶೋಧಕರು ಯಾರು? Option A Salk, option B Hadley, option C Marconi, option D G L Baird. ಸರಿಯಾದ ಉತ್ತರ ಆಪ್ಷನ್ ಡಿ ಜಿ ಎಲ್ ಬೇರ್ಡ್. ಮೂರನೇ ಪ್ರಶ್ನೆ, ಪ್ರಪಂಚದ ಎಲ್ಲ ಸಂಗ್ರಹಾಲಯಗಳಿಗೂ ಬಿಳಿ ಹುಲಿಗಳನ್ನು ಪೂರೈಸುವ ದೇಶ ಯಾವುದು? Option A China, option B Japan, option C Bharat, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ನಾಲ್ಕನೇ ಪ್ರಶ್ನೆ, ಅತಿ ಹೆಚ್ಚಾಗಿ ಸೂರ್ಯಕಾಂತಿ ಬೆಳೆಯುವ ದೇಶ ಯಾವುದು? Option A Russia, option B Bharat, option C China, option D America. ಸರಿಯಾದ ಉತ್ತರ ಆಪ್ಷನ್ ಎ ರಷ್ಯಾ. ಐದನೇ ಪ್ರಶ್ನೆ, ಗುಲಾಬಿ ಕಣಿವೆ ಎಲ್ಲಿದೆ? Option A Malaysia, option B Bulgaria, option C Bharat, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಬಿ ಬಲ್ಗೇರಿಯಾ. ಆರನೇ ಪ್ರಶ್ನೆ, ಮುಸ್ಲಿಂ ಧರ್ಮಗುರುಗಳ ಹೆಸರೇನು? Option A Mulla, option B Khalifa, option C Sultana, option D Badshah.
ಸರಿಯಾದ ಉತ್ತರ ಆಪ್ಷನ್ ಎ ಮುಲ್ಲಾ. ಏಳನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಯಾವುದು? ಆಪ್ಷನ್ ಎ ಚಾಮುಂಡಿ ಬೆಟ್ಟ, option B Nanjangud, option C Kukke Subrahmanya, option D Idagunji Ganapati. ಸರಿಯಾದ ಉತ್ತರ ಆಪ್ಷನ್ ಬಿ ನಂಜನಗೂಡು. ಎಂಟನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ನಂದಿ ವಿಗ್ರಹ ಎಲ್ಲಿದೆ? Option A Mysuru, option B Halebidu, option C Shivagange, option D Siddaganga. ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರು. ಒಂಬತ್ತನೇ ಪ್ರಶ್ನೆ, ವಿಜಯನಗರದ ಆರಾಧ್ಯ ದೈವ ಯಾವುದು? Option A Krishna, option B Virupaksha, option C Veerabhadra, option D Ganesha. ಸರಿಯಾದ ಉತ್ತರ ಆಪ್ಷನ್ ಬಿ ವಿರೂಪಾಕ್ಷ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಸಾಮಾನ್ಯ ಜ್ಞಾನ ಪ್ರಶ್ನೆಗಳಲ್ಲಿ ನೀವು ಎಷ್ಟು ಪ್ರಶ್ನೆಗೆ ಉತ್ತರ ನೀಡಿದ್ರಿ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.